Snow Music Studio.
ಶತಾಯ ಪುರುಷ ಶತೇಂದ್ರಿಯ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತಿ. ಸಂವತ್ಸರ ಸ್ವಾಮಿನೇ ನಮಃ. ಅಷ್ಟೋತ್ತರಶತನಾಮ ಪೂಜಾಂಚ ಕರಿಷ್ಯೆ. ಕ್ಷೇಮಸ್ಯ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂಧಾರಯತಾಂ ಧ್ರುವಂ ತದೇವ ಲಗ್ನಂ ಸೋಮಂ ತದೇವ ತಾರಾಬಲಂ ಚಂದ್ರಬಂಧಲೋಚನ ದಳಾಯತಾಕ್ಷಂ ರಾಮಚಂದ್ರ ಸ್ವಾಮಿನೇ ನಮಃ. ನಿರ್ಮಾಣಾಂಗಬೋಧಂ ಶೀಘ್ರಮೇ.
ಎಲ್ಲರಿಗೂ ನಮಸ್ಕಾರ. ಬಂಗಾರಪೇಟೆ ನಗರದ ಶ್ರೀರಾಮ ದೇವಸ್ಥಾನದ ಭಕ್ತಾದಿಗಳ ಮತ್ತು ಸಮಸ್ತ ನಾಗರಿಕರ ಬಹುದಿನಗಳ ಕನಸು, ಇಲ್ಲಿ ಹೃದಯ ಭಾಗದಲ್ಲಿ ಸುಮಾರು 2000 ವರ್ಷದ ಇತಿಹಾಸ ಇರ್ತಕ್ಕಂಥ ಶ್ರೀರಾಮಚಂದ್ರ ಮೂರ್ತಿಯ ದೇವಸ್ಥಾನ ಮತ್ತು ಸಂಬಂಧಪಟ್ಟಂಥ ಜಾಗದಲ್ಲಿ ಈ ದಿನ ನಾವು ಕಲ್ಯಾಣ ಮಂಟಪ, ವಸತಿ ಗೃಹಗಳು, ವ್ಯಾಪಾರ ಕೇಂದ್ರದ ವಾಣಿಜ್ಯ ಮಳಿಗೆಗಳು, ಹಾಗೆ ಅರ್ಚಕರಾದಂಥ ಯೋಗಶಾಲೆ, ಪಾಕಶಾಲೆ ಇವೆಲ್ಲವನ್ನು ನಿರ್ಮಾಣ ಮಾಡ್ತಕ್ಕಂಥ ಸುಮಾರು 15 ಕೋಟಿ ರೂಪಾಯಿಗಳ ವೆಚ್ಚದ ಈ ಒಂದು ಕಾಮಗಾರಿಯ ಗುದ್ದಲಿ ಪೂಜೆ ಸಮಾರಂಭದಲ್ಲಿ ಭಾಗವಹಿಸತಕ್ಕಂಥ ಇದು 6 ವರ್ಷಗಳಿಂದ ಆಗಬೇಕಾದಂಥ ಕೆಲಸ. ಹಿಂದೆ ಸಿದ್ದರಾಮಣ್ಣವರ ಸರ್ಕಾರ ಇದ್ದಾಗ ಅಂದಿನ ಅಧ್ಯಕ್ಷರು ಶಂಸುದ್ದೀನ್ ಬಾಬು ಆದಿಯಾಗಿ, ಗಂಗಮ್ಮ ಆದಿಯಾಗಿ, ಭಾರತಣ್ಣ ಆದಿಯಾಗಿ ನಾವೆಲ್ಲ ಪ್ರಮುಖರು ಕೂಡ ಸಿದ್ದರಾಮಣ್ಣವರನ್ನು ಭೇಟಿ ಮಾಡಿ ಇವತ್ತು ಈ ನಗರ ಹೃದಯ ಬಾಗತಕ್ಕಂಥ 200 ಕೋಟಿ ರೂಪಾಯಿ ಬೆಲೆ ಬಾಳ್ತಕ್ಕಂಥ ಆಸ್ತಿಯನ್ನು ನಾವು ಉಳಿಸಿದ್ದೇವೆ. ಅಲ್ಲಿ ನಗರ ಅಭಿವೃದ್ಧಿಗಾಗಿ ಸುಮಾರು 200 ಅಂಗಡಿ ಮಳಿಗೆಗಳು, ಬಡವರಿಗೆ ಮದುವೆ ಮಾಡ್ಕೊಳ್ಳೋದಕ್ಕೆ ಕಲ್ಯಾಣ ಮಂಟಪ, ಈ ವಾಹನಗಳಿಗೆ ನಿಲ್ದಾಣ, ಸಾಮೂಹಿಕ ಶೌಚಾಲಯಗಳು, ಅರ್ಚಕರ ವಸತಿಗೃಹಗಳು, ಕಚೇರಿ ಕಟ್ಟಡಗಳು, EO ಕಚೇರಿ, ಹೀಗೆ ಸಮಗ್ರವಾಗಿ ಅಭಿವೃದ್ಧಿ ಮಾಡಬೇಕು ಅಂತೇಳಿ ನಾವು ಮನವಿಯನ್ನು ಸಲ್ಲಿಸಿದ್ವಿ. ಅಂದಿನ ಸರ್ಕಾರ ಸುಮಾರು 850 ಲಕ್ಷ ರೂಪಾಯಿಗಳನ್ನು ಮಂಜೂರು ಮಾಡಿದೆ. ಇನ್ನೇನು ಕಾಮಗಾರಿಯನ್ನು ಪ್ರಾರಂಭ ಮಾಡುವ ಅನ್ನೋಷ್ಟರಲ್ಲಿ ಸರ್ಕಾರ ಬದಲಾವಣೆ ಆಯಿತು. ಬಂದಂಥ ಯಡಿಯೂರಪ್ಪನವರ BJP ಸರ್ಕಾರ ಇವತ್ತೇನು ಶ್ರೀರಾಮ ಶ್ರೀರಾಮ ಅಂತೇಳಿ BJP ಕೊಂಡಾಡ್ತಾರೆ, ಅಂತ ಯಡಿಯೂರಪ್ಪನವರ BJP ಸರ್ಕಾರ ಬಂದ ತಕ್ಷಣವೇ ಏನು ಮಂಜೂರಾಗಿತ್ತು ಹಣವನ್ನು ರದ್ದು ಮಾಡಿಬಿಟ್ರು,
ವಾಪಸ್ ಪಡೆದ್ರು.
ವಾಪಸ್ ತಗೊಂಡ್ಬಿಟ್ರು. ಅದು ಆದೇಶ ರದ್ದು ಮಾಡಿ ವಾಪಸ್ ತಗೊಂಡ್ಬಿಟ್ರು. ಆದರೆ ನಾವು ಬಿಡಲಿಲ್ಲ. ನಮ್ಮೆಲ್ಲ ಪುರಸಭೆ ಕೌನ್ಸಿಲರ್ಗಳು, ಮುಖಂಡರು ಏನಾದರೂ ಮಾಡಿ ಇವತ್ತು ನಾವು ಇಲ್ಲಿ ನಗರ ಉದ್ಧಾರ ಆಗಬೇಕು ಅಂದರೆ ಕಾಂಪ್ಲೆಕ್ಸ್ ಕಟ್ಟಲೇಬೇಕು. ಬಡವರು ಬದುಕ್ತಾರೆ, ಮಧ್ಯಮ ವರ್ಗದವರು, ಎಲ್ಲ ವ್ಯಾಪಾರಿಗಳು, ಸಾರ್ವಜನಿಕರು, ಬಡಬಗ್ಗರಿಗೆ ಕಲ್ಯಾಣ ಮಂಟಪದಲ್ಲಿ ಮದುವೆ ಮಾಡ್ಕೊಳ್ಳೋಕೆ ಈಸಿ ಆಗ್ತದೆ. ಪ್ರತಿ ರಾಮರ ದೇವಸ್ಥಾನ ಇದೆ, ಮಾಡಲೇಬೇಕು ಅಂತ ಹೇಳಿ ಭಾಳ ಪಟ್ಟಿಡಿದ್ರು. ನಾನು ಕೂಡ ಪ್ರಯತ್ನ ಮಾಡಿ ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಣ್ಣವರು, ಮುಜರಾಯಿ ಮಂತ್ರಿಗಳಾಗತಕ್ಕಂಥ ಸಮ ರಾಮಲಿಂಗಾರೆಡ್ಡಿಯವರು ಕೃಪಾಶಾದಿಂದ 15 ಕೋಟಿ ರೂಪಾಯಿಗಳಿಗೆ ಮಂಜೂರಾತಿಯನ್ನು ಪಡೆದ್ವಿ. ಆಗಿದ್ದೆಲ್ಲ ಒಳ್ಳೇದಕ್ಕೆ ಅಂತ ಹೇಳ್ತಾರೆ. ಬಹುಶಃ 8.75 ಕೋಟಿಯಿಂದ 15 ಕೋಟಿಗೆ ಆಯ್ತು. ಈಗಾಗಲೇ ಹಣ ಬಿಡುಗಡೆಯಾಗಿದೆ. ಇವತ್ತಿಂದ ಕಾಮಗಾರಿ ಪ್ರಾರಂಭ ಆಗ್ತದೆ. ಇರ್ತಕ್ಕಂಥ ಎಲ್ಲ ಸಣ್ಣ ಪುಟ್ಟ ಅಂಗಡಿಯವರು ಸಹಕಾರ ಕೊಡಬೇಕು. ಸುತ್ತಲೂ ಕಾಂಪೌಂಡನ್ನು ಹಾಕ್ಬಿಡ್ತಾರೆ. ಅಲ್ಲಿ ಭಕ್ತಾದಿಗಳಿಗೆ ಹೋಗೋದಕ್ಕೆ ಸ್ವಲ್ಪ ಜಾಗವನ್ನು ಮಾತ್ರ ಬಿಡ್ತಾರೆ ದೇವಸ್ಥಾನಕ್ಕೆ. ಯಾಕಂದರೆ ಈ ಕಾಮಗಾರಿ ಇವತ್ತೇನು ಪ್ರಾರಂಭ ಆಗುತ್ತೆ, ಸಂಪೂರ್ಣ ಮುಗಿಯೋ ತನಕ ಯಾವುದೇ ಕಾರಣ ಕೂಡ ಕಾಮಗಾರಿ ನಿಲ್ಲೋದಿಲ್ಲ. ಸಂಪೂರ್ಣವಾಗಿ ಮಾಡಿ ಸರ್ಕಾರದ ಆಸ್ತಿಯನ್ನು ಉಳಿಸುವುದರ ಜೊತೆಗೆ ನಾವು ಸರ್ಕಾರಕ್ಕೆ ಸುಮಾರು ತಿಂಗಳಿಗೆ 15-20 ಲಕ್ಷ ರೂಪಾಯಿ ಆದಾಯ ಬರೋದು ಕೆಲಸವನ್ನು ಕೂಡ ಮಾಡ್ತಾ ಇದ್ದೀವಿ. ಹಿಂದೆ ನಾವು ಇದೆಲ್ಲ ಖಾಲಿ ಮಾಡಿದಾಗ ಕೇವಲ ಸ್ವಲ್ಪ 10 ಲಕ್ಷ ಹಣ ಇತ್ತು. ಹಣದಲ್ಲಿ ಇವತ್ತು ನಾವು ಈ ಮಳಿಗೆಗಳನ್ನು ಕಟ್ಟಿದ್ವಿ. ಇವತ್ತು ಆ ಮಳಿಗೆಗಳನ್ನು ಅನೇಕ ಬಡವರು ಇವತ್ತು ಜೀವನ ಮಾಡ್ತಾ ಇದ್ದಾರೆ. ಇವೆಲ್ಲ ಮಾಡ್ತಕ್ಕಂಥದ್ದು ಸ್ವಾರ್ಥಕ್ಕಲ್ಲ, ನನ್ನ ಮನೆಗಲ್ಲ, ಮನೆಯಣ್ಣ ಮನೆಗಲ್ಲ, ಚಂದು ಮನೆಗಲ್ಲ, ಪಕ್ಷಕ್ಕಲ್ಲ, ಸಾರ್ವಜನಿಕವಾಗಿ ಜನರಿಗೆ ಒಳ್ಳೇದಾಗಲಿ ಅಂತೇಳಿ ನಾವು ಮಾಡ್ತಕ್ಕಂಥದ್ದು ನಮ್ಮ ಸರ್ಕಾರ. ಯಾರೇ ಟೀಕೆ ಮಾಡ್ಕೊಳ್ಳಿ ಪಾಪ, ಬಾಯಲ್ಲಿ ಹೇಳ್ತಾರೆ ಅಷ್ಟೇ, ನಾವು ಕೃತಿಯಲ್ಲಿ ಮಾಡಿ ತೋರಿಸ್ತೀವಿ. ಯಾಕಂದರೆ ಸಾಮಾನ್ಯವಾಗಿ ಇತಿಹಾಸವನ್ನು ನೋಡಿದಾಗ ಶ್ರೀರಾಮಮೂರ್ತಿ ಬಲಕ್ಕೆ ಬಾಗಿ ನಗುಮುಖದ ಪ್ರತಿಮೆ ಇರ್ತಕ್ಕಂಥದ್ದು ಬಹುಶಃ ಈ ರಾಜ್ಯದಲ್ಲಿಯೇ ಬಂಗಾರಪೇಟೆ ಅಂತ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಶ್ರೀರಾಮಮೂರ್ತಿ ಬಂದು ನಗುತ್ತಾ ಸ್ಮೈಲಿಂಗ್ ಫೇಸಲ್ಲಿ ಬಲಗಡೆ ವಾಲಿದ್ದಾನೆ. ಅಂದರೆ ನಾನು ಈ ನಗರವನ್ನು ಕಾಪಾಡ್ತೇನೆ, ಈ ನಗರವನ್ನು ರಕ್ಷಣೆ ಮಾಡ್ತೇನೆ, ಸರ್ವ ಜನಾಂಗವನ್ನು ಒಟ್ಟಿಗೆ ತಗೊಂಡು ಹೋಗ್ತೀನಿ ಸಂದೇಶವನ್ನು ಶ್ರೀರಾಮಮೂರ್ತಿ ತಿಳಿಸಿದ್ದಾರೆ. ಯಾಕೆಂದರೆ ಶ್ರೀರಾಮ ಯುದ್ಧ ಮಾಡಬೇಕಾದ್ರೆ ಅಲ್ಲಿ ಯಾರು ಬ್ರಾಹ್ಮಣರು ಯುದ್ಧ ಮಾಡಲಿಲ್ಲ, RS ಯುದ್ಧ ಮಾಡಲಿಲ್ಲ. ಎಲ್ಲ ಜನ ವಾನರು, ಕಪಿಸೈನ್ಯರು ಎಲ್ಲ ಯುದ್ಧ ಮಾಡಿದ್ದಲ್ವಾ, ಎಲ್ಲ ಸೇರ್ತಾನೆ ಮಾಡಿದ್ದು. ಹಂಗಾಗಿ ಶ್ರೀರಾಮ ಬಂದು ಸರ್ವ ಜನಾಂಗದ ಪ್ರಿಯ. ಯಾರು ಕೂಡ ಶೋಕ್ ಬಂದು ಶಾಲೋಕ ಮಾತ್ರಕ್ಕೆ ಅವ್ರು ಏನು ಮಾಡೋಕ್ಕಾಗಿಲ್ಲ ಬಿಜೆಪಿ ಕೈಯಿಂದ. ಇಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು ನಾವೇ. ಇವತ್ತು ಕಮಿಟಿಯನ್ನು ಕೂಡ ಮುಖಂಡರು ಕೂರಿಸ್ಕೊಂಡು ಎಲ್ಲ ಜನ್ಮದವರು ಕೂಡ ಅವಕಾಶ ಮಾಡುವ ರೀತಿಯಲ್ಲಿ ಈ ಒಂದು ದೇವಾಲಯದ ಕಮಿಟಿಯನ್ನು ಕೂಡ ನಾವು ಈ ವಾರದೊಳಗಡೆ ಮಾಡ್ತೇವೆ. ಮಾಡಿ ಈ ಜೊತೆಗೆ ದೇವಸ್ಥಾನವನ್ನು ಅಭಿವೃದ್ಧಿ ಮಾಡುವಂಥ ಕೆಲಸ, ಏನು ದೇವಸ್ಥಾನ ಇದೆ ಆ ದೇವಸ್ಥಾನವನ್ನು ತೆಗೆದು ಸಂಪೂರ್ಣ ಗ್ರಾನೈಟ್ ಹಾಕಿ ಮುಂದುಗಡೆ ಆ ಛಾವಣಿಯನ್ನು ಬದಲಾಯಿಸಿ ಸುಂದರವಾಗಿ ಮಾಡ್ತಕ್ಕಂಥ ಕೆಲಸವನ್ನು ಇವತ್ತು ಕೈ ಎತ್ಕೊಂಡಿದ್ದೇವೆ. ಇದನ್ನು ಮಾಡೇ ಮಾಡ್ತೀವಿ. ರಥವನ್ನು ಕೂಡ ಹೊಸದಾಗಿ ಮಾಡಿಸೋ ಹಾಗಿದೆ. ಅದು ಕೂಡ ನಾವೆಲ್ಲ ಕೂತು ಕಮಿಟಿ ಆದಮೇಲೆ ನಾವೆಲ್ಲ ಕೂತು ಹೊಸ ರಥ ಮಾಡಲಿಕ್ಕೆ ಕೂಡ ಪ್ರಯತ್ನವನ್ನು ಮಾಡಿ ಈ ಒಂದು ಸರ್ಕಾರದ ಆಸ್ತಿನ ಉಳಿಸಿ ಇವತ್ತು ನಾವು ಸಾರ್ವಜನಿಕರಿಗೆ ಕೊಡ್ತಾ ಇದ್ದೀವಿ. ಆದಷ್ಟು ಬೇಗ ಆಗಲಿ ಅಂತೇಳಿ ನಾವು ಶ್ರೀರಾಮನ ಪ್ರಾರ್ಥನೆ ಮಾಡಿ ನಾವೆಲ್ಲ ಮುಖಂಡರು ಸೇರಿ ಇವತ್ತು ಪೂಜೆಯನ್ನು ಮಾಡಿದ್ದೇವೆ.